ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಕನ್ನಡ ಚಿತ್ರದ ಬಗ್ಗೆ ಮಾತಾಡಕ್ ಹೋಗ್ತಿದ್ವಿ. ಅದು ಯಾವ ಚಿತ್ರ ಅಂದ್ರೆ ಮರ್ಯಾದೆ ಪ್ರಶ್ನೆ ಅಂತ ಒಂದು ಕನ್ನಡ ಇತ್ತೀಚೆ ನಿನ್ನೆ ತಾನೇ ರಿಲೀಸ್ ಆಗಿರುವಂತ ಒಂದು ಸಿನಿಮಾ ಬಗ್ಗೆ ಒಂದ್ ಎರಡು ಮಾತಾಡೋಣ ಅಂತ ಹೋಗ್ತಾ ಇದೀವಿ. ಬನ್ನಿ, ಆ, ಮಾತಾಡ್ತೀವಿ.
ಮರ್ಯಾದೆ ಪ್ರಶ್ನೆ ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ ಫಸ್ಟು, ಯಾಕಂದ್ರೆ ಕನ್ನಡ ಸಿನಿಮಾ ಬಗ್ಗೆ ಮಾತಾಡ್ತಾ ಇರೋದು. ಆ ಮರ್ಯಾದೆ ಪ್ರಶ್ನೆ ಅಂತ ಒಂದು ಮೂವಿ ಬಂತು. ಆ ನೀವು ನೋಡಿದಿರೋ ಇಲ್ವೋ ಗೊತ್ತಿಲ್ಲ, ನಾವಂತೂ ಫಸ್ಟ್ ಡೇ ಫಸ್ಟ್ ಶೋ ನೋಡ್ದೋ. ಇದ್ರ ಬಗ್ಗೆ ಮಾತಾಡ್ಬೇಕನ್ಸ್ತು. ಯಾಕಂತ ಹೇಳಿದ್ರೆ ಪ್ರತಿಯೊಬ್ರು ಅದು ಬರೀ ಸಿನಿಮಾ ಕತೆ ಅಲ್ಲ, ಪ್ರತಿಯೊಬ್ರು ನಮ್ಮಂತ ಮಿಡಲ್ ಕ್ಲಾಸ್ ಅಲ್ಲಿ ನಡೆಯತಕ್ಕಂತ ಒಂದು ಕತೆ ಅದು, ಆಯ್ತಾ? ಪ್ರತಿಯೊಬ್ರು ನೋಡ್ಲೇಬೇಕು ಸಿನಿಮಾನ. ಯಾಕಂತ ಹೇಳಿದ್ರೆ ಎಲ್ಲರೂ ಇವಾಗ ಒಂದು ಸೆವೆಂಟಿ ಪರ್ಸೆಂಟ್ ಇರೋದು ಮಿಡಲ್ ಕ್ಲಾಸ್ ಅವರೇ ಗುರು. ಅದನ್ನೇ ಬಿಟ್ರೆ ಒಂದಷ್ಟು ಜನ ಬಡವರು ಅಂತ ಇದ್ದಾರೆ, ಇನ್ನೊಂದು ಸ್ವಲ್ಪ ಜನ ಶ್ರೀಮಂತರು ಅಂತ ಇದ್ದಾರೆ. ದುಡ್ಡಿದ್ರೆ ಏನೆಲ್ಲ ಮಾಡ್ಬೋದು ಈ ಸಿನಿಮಾದಲ್ಲಿ, ಬಡವರಾದ್ರೆ ಏನೆಲ್ಲ ಅನುಭವಿಸ್ಬೇಕು ಅನ್ನೋದನ್ನ ಚೆನ್ನಾಗಿ ತೋರಿಸಿದ್ದಾರೆ. ಆಮೇಲೆ ಮಿಡಲ್ ಕ್ಲಾಸ್ ಅವ್ರ ಕಷ್ಟ ಏನೇನಿರುತ್ತೆ ಅಂದ್ರೆ, ನಿಜವಾಗ್ಲೂ ಮಿಡಲ್ ಕ್ಲಾಸ್ ಅವ್ರ ಕಷ್ಟ ಏನು ಅಂತ ಗೊತ್ತಾಗ್ಬೇಕಾದ್ರೆ ನೀವು ಸುಮ್ಮನೆ ಇವರು ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ವಾಟ್ಸಪ್ ಅಲ್ಲಿ ಸ್ಟೋರಿ ಹಾಕ್ತವ್ರನ್ನ ಕೇಳ್ಬೇಡ್ರಿ. ಈ ಝೊಮ್ಯಾಟೊ ಸ್ವಿಗ್ಗಿ ಮಾಡ್ತಾರ ಗೊತ್ತಾ, ಅವ್ರನ್ನ ಕೇಳಿ.
ಅಂತವ್ರಿಗೆ ಕೇಳ್ಬೇಕು.
ಈ ಕ್ಯಾಬ್ ಓಡಿಸ್ತಾರ ಗೊತ್ತಾ, ಅವ್ರನ್ನ ಕೇಳಿ. ಕಷ್ಟ ಪಡ್ತಾ ಇರ್ತಾರೆ ಗೊತ್ತಾ, ರೆಸ್ಯೂಮ್ ಹಿಡ್ಕೊಂಡು ಒಂದ್ ಕೆಲ್ಸ ಬೇಕು, ನಮ್ಮ ಮನೆ ರೆಂಟ್ ಕಟ್ಬೇಕು, ಅಪ್ಪನ್ಗೆ ಔಷಧಿ ತರಬೇಕು ಅಂತ, ಅವ್ರನ್ನ ಕೇಳಿ. ಮಿಡಲ್ ಕ್ಲಾಸ್ ಜೀವನ ಏನು ಅಂದ್ರೆ ಅಂತ ಗೊತ್ತಾಯ್ತು. ಅದನ್ನ ಬಿಟ್ಟು ವಿಡಿಯೋ ಮಾಡ್ತಾರೆ ಗೊತ್ತಾ, ಮಿಡಲ್ ಕ್ಲಾಸ್ ಹುಡುಗರು ಅಂದ್ರೆ ಹಿಂಗಿರ್ಬೇಕು, ಹಂಗಿರ್ಬೇಕು, ಬೈಕ್ ಇರ್ಬೇಕು, ಕಾರ್ ಇರ್ಬೇಕು ಅಂತ, ಅದೆಲ್ಲ ಮಿಡಲ್ ಕ್ಲಾಸ್ ಜೀವನ. ನೀವ್ ಹೇಳಿ ಬ್ರದರ್ ಮಿಡಲ್ ಕ್ಲಾಸ್ ಬಗ್ಗೆ.
ಏನ್ ಹೇಳೋದು, ನಿಜವಾಗ್ಲೂ ಈ ಸಿನಿಮಾ ನಿಜವಾಗ್ಲೂ ನಮ್ಮಂತ ನಮ್ಮಂತ ಯುವಕರಿಗೆ ಒಂದು ಮಾದರಿ ಇದು.
ಹೌದು
ಇವಾಗ ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ಗೂ ಮರ್ಯಾದೆ ಪ್ರಶ್ನೆ ಯಾಕೆ, ಮರ್ಯಾದೆ ಪ್ರಶ್ನೆ ಒಬ್ರಿಗೆ ಎಷ್ಟು ಇರಬೇಕು, ಯಾರನ್ನ ಹೆಂಗ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಸ್ಬೇಕು ಅನ್ನೋದು ಪ್ರತಿಯೊಂದನು ಈ ಸಿನಿಮಾದಲ್ಲಿ ನೀಟಾಗಿ ಕಲ್ಸ್ಕೊಟ್ಟಿದ್ದಾರೆ.
ಹೌದು,
ನಿಜವಾಗ್ಲೂ ಆ ಸಿನಿಮಾ ನೋಡ್ತಾ ನೋಡ್ತಾ ಲಾಸ್ಟಲ್ಲಿ ನಿಮ್ ಕಣ್ಣೀರ್ ಬಂದ್ಬಿಡತ್ತೆ.
ನಿಜವಾಗ್ಲು ಈ ಶ್ರೀಮಂತರಿಗೆ ಆ ಮರ್ಯಾದೆ ಅಂದ್ರೆ ದುಡ್ಡು ಚಿನ್ನ ಇರ್ಬೋದು, ಆದ್ರೆ ನಮ್ಮಂತ ಮಿಡಲ್ ಕ್ಲಾಸ್ ಹುಡುಗರಿಗೆ, ನಿಮ್ಮಂತ ಮಿಡಲ್ ಕ್ಲಾಸ್ ಅವ್ರಿಗೆ ಮರ್ಯಾದೆ ಅಂತ ಹೇಳಿದ್ರೆ ಒಂದು ನಂಬಿಕೆ. ಅರ್ಥ ಮಾಡ್ಕೊಂಬಿಡ್ರಿ. ಮಿಡಲ್ ಕ್ಲಾಸ್ ಅವರು ಯಾವ್ದಕ್ಕೆ ಎದುರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಮರ್ಯಾದೆ ಮಾತ್ರ ತುಂಬಾ ಎದುರ್ತಾರ ಗುರು. ಅದೊಂದು ಒಳ್ಳೆ ಪಾಯಿಂಟ್ ಈ ಸಿನಿಮಾದಲ್ಲಿ. ಆಮೇಲೆ ಇನ್ನು ರಾಕೇಶ್ ಅಡಿಗ ಅವ್ರ ಬಗ್ಗೆ ಮಾತಾಡೋಣ. ಇಷ್ಟು ದಿನ ನೀವು ಬಿಗ್ ಬಾಸ್ ಅಲ್ಲಿ ನೋಡಿದ್ರಿ, ಬಟ್ ಇಲ್ಲೊಂದು ಒಳ್ಳೆ ಹೀರೋ ಆಗಿ ಕಾಣಿಸ್ಕೊಂತ ಇದ್ದಾರೆ ರಾಕೇಶ್ ಅವರು. ಅವ್ರ ಆಕ್ಟಿಂಗ್ ನಿಮ್ ಪ್ರಕಾರ ಏನನ್ಸುತ್ತೆ? ನನಗಂತೂ ತುಂಬಾ ಇಷ್ಟ ಆಗಿದೆ ರಾಕೇಶ್ ಅಡಿಗ ಅವ್ರದ್ದು.
ನಿಜವಾಗ್ಲೂ ಅವ್ರೇನ್ ಈ ತರ ಅದು ನ್ಯಾಚುರಲ್ ಆಗಿ ಮಾಡ್ಬಿಟ್ಟಿದ್ದಾರೆ.
ಆ ನ್ಯಾಚುರಲ್ ಆಗಿ ಅವ್ರನ್ನ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಸಿನಿಮಾ ರಿಲೀಸ್ಗೂ ಮೊದಲು ನೋಡ್ತಾ ಇದ್ದೆ.
ಅವ್ರ ಲುಕ್ ಸಖತ್ತಾಗಿದೆ.
ಇವನ್ ಯಾರು ಗುರು, ಯಾವಾಗಲೂ ದಮ್ ಹೊಡೆದವ್ರ ತರ ಇರ್ತಾರೆ, ಡ್ರಗ್ ತಗೊಂಡಿರ್ತಾರೆ ಗುರು.
ಹಾ,
ನೀ ಸಿನಿಮಾ ನೋಡ್ರಿ, ರಾಕೇಶ್ ಅವ್ರ ಬಗ್ಗೆ ತಿಳ್ಕೊಬೇಕು ಅಂದ್ರೆ ನಿಜವಾಗ್ಲೂ ಅವ್ರದ್ದು ನ್ಯಾಚುರಲ್ ಆಕ್ಟಿಂಗ್ ಗುರು. ಕೋಪ ರಿಯಲ್ ಆಗೇ ಮಾಡ್ಕೊಂತವ್ರು ಇಲ್ಲ ಆಕ್ಟಿಂಗ್ ಮಾಡ್ಕೊಂತವ್ರು, ಅವ್ರ ಮುಖ ಯಾವಾಗ್ಲೂ ಒಂಥರ ಈ ಸೀರಿಯಸ್ ಆಗೇ ಇರುತ್ತೆ. ಒಂಥರ ಏನೋ ಗುರು ಟೆನ್ಷನ್ಲೇ ಇರ್ತಾನೆ, ಯಾವಾಗ್ಲೂ ಹೊಡೆದು ಬಿಡ್ತಾರೆ ಅಂತ. ಆ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗಿದ್ದು ನನ್ಗೆ, ಏನ್ ಗುರು ರಿಯಲ್ ಫೇಸ್ ನಲ್ಲಿ ತೋರ್ಸ್ಬಿಡವ್ರೆ ಇವ್ರು ಅಂತ. ನೀ ಏನ್
ಪ್ರತಿಯೊಬ್ಬರು ಮತ್ತೆ ಆ ಸ- ಆ ಒಂದು ಕ್ಯಾರೆಕ್ಟರ್ಗೆ ಜೀವ ತುಂಬಿದಾರೆ ಅಂತ ಹೇಳ್ಬೇಕು. ಇವಾಗ ಮರ್ಫಿ ಸಿನಿಮಾ ಹೀರೋ ಇದಾರೆ ಈ ಸಿನಿಮಾದಲ್ಲಿ.
ಹೌದೌದು,
ಆ ವಿಲನ್ ಆಗಿ ಕಾಣಿಸ್ಕೊಂಡ್ರು ಮಾತ್ರ ಸೂಪರ್ ಆಗಿ ಕಾಣಿಸ್ಕೊಂಡಿದ್ದಾರೆ ಸಿನಿಮಾದಲ್ಲಿ. ಮತ್ತೆ ನಮ್ಮ ಸುನೀಲ್ ಸರ್ ಅಂತೂ ನೆಕ್ಸ್ಟ್ ಲೆವೆಲ್ ಅಲ್ಲಿ ಆಕ್ಟ್ ಮಾಡಿದ್ದಾರೆ.
ಹ್ಯಾಂಡ್ಸಮ್ ಅನ್ಕೋಗುರು,
ಸ್ವಲ್ಪ ಕಾಣಿಸ್ಕೊಂತಾರೆ ಅಷ್ಟೇ, ಬಟ್ ಸಿನಿಮಾ ತುಂಬಾನೇ ಜೀವ ತುಂಬಿದ್ದಾರೆ.
ಬಟ್ ಅವ್ರ ಕ್ಯಾರೆಕ್ಟರ್
ಇಂಥವ್ರಿಗೆಲ್ಲ ಒಂದು ಒಳ್ಳೆ ಅವಕಾಶ ಕೂಡ ಸಖತ್ ಸ್ಟುಡಿಯೋ ನಮ್ಮ ಆರ್ ಜೆ ಸುನೀಲ್ ಅಲ್ಲ, ಆರ್ ಜೆ ಪ್ರದೀಪ್ ಅವ್ರು ಕಟ್ ಮಾಡಿ, ನಮ್ಮ ಆರ್ ಜೆ ಪ್ರದೀಪ್ ಸರ್ ಅಂತೂ
ಪ್ರದೀಪ್ ಪ್ರದೀಪ್ ಇರ್ಲಿ ಇರ್ಲಿ ಆ ಇರ್ಲಿ ಇರ್ಲಿ ಆರ್ ಜೆ, ಯಾಕಂದ್ರೆ ಆರ್ ಜೆ ಸುನಿಲ್ ಅವ್ರ ವಿಡಿಯೋಗಳನ್ನ ಕೂಡ ನೋಡ್ತಾ ಇರ್ತೀವಲ್ಲ, ಪ್ರಾಂಕ್ ಮಾಡೋದು ಅದು ಇದು ಅಂತ ಕನ್ಫ್ಯೂಸ್ ಆಗಿದ್ದಾರೆ ಬ್ರದರು.
ನಿಜವಾಗ್ಲೂ ಸೂಪರ್ ಆಗಿ ಮಾಡಿದ್ದಾರೆ ನಿಜವಾಗ್ಲೂ. ಅವ್ರಿಗೂ ಒಂದೊಂದು ತುಂಬಾ ಕಲಾವಿದರಿಗೆ ಚಾನ್ಸ್ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ. ಎಲ್ರನ್ನೂ ಸೇರ್ಸ್ಕೊಂಡ್ ಬಂದು ಒಂದು ಸಿನಿಮಾ ಮಾಡೋದಿದೆಯಲ್ಲ, ನಿಜವಾಗ್ಲೂ ಅದು ದೊಡ್ಡತನ ಅವ್ರದ್ದು. ಆ ನಿಜವಾಗ್ಲೂ ಆ ಈ ಒಂದು ಪ್ರೊಡಕ್ಷನ್ ಹೌಸ್ ಏನಿದೆ, ಇನ್ನೂ ಈ ಒಂದ್ ಸಿನಿಮಾ ಅಲ್ಲ ಹತ್ತು ಸಿನಿಮಾ ಮಾಡೋ, ನೂರ್ ಸಿನಿಮಾ ಮಾಡೋಷ್ಟು ಅವ್ರಿಗೆ ಶಕ್ತಿ ಕೊಡ್ಲಿ. ಇದೇ ತರ ನಮ್ಮ ಕನ್ನಡ ಸಿನಿಮಾ ಸಪೋರ್ಟ್ ಮಾಡ್ಲಿ ಅಂತ ಕೇಳ್ಕೊಂತ. ಮತ್ತೆ
ಇನ್ನೇನ್ ಹೇಳೋಣ ಬ್ರದರ್, ಮಿಡಲ್ ಕ್ಲಾಸ್ ಅವರು ಪ್ರತಿಯೊಬ್ರು ಕೂಡ ಈ ಸಿನಿಮಾನ ನೋಡ್ಲೇಬೇಕು. Because middle class ಅವ್ರ ಕಷ್ಟ ಏನಿರುತ್ತೆ ಅಂದ್ರೆ ಬ್ರದರ್, ಇವಾಗ ಒಂದು ಬಟ್ಟೆ ಅಂಗಡಿಲಿ ಕೆಲಸ ಮಾಡೋ ಹುಡುಗಿರ್ನ ಕೇಳ್ರಿ, ಆ ಡ್ರೆಸ್ ತಗೋಬೇಕು ಅಂತ ತುಂಬಾ ಇಷ್ಟ, ಬಟ್ ಅಲ್ಲಿ ಸೇಲ್ಸ್ ಮಾಡಕ್ ನಿಂತಿರ್ತಾರೆ. ಆ ಬಟ್ ಆ ಹುಡುಗಿಗೆ ತಗೊಳಕ್ ಆಸೆ, ದುಡ್ಡಿರಲ್ಲ, ಮನೆ ಪರಿಸ್ಥಿತಿ, ಮನೆಗೆ ಆ ಊಟಕ್ಕೆ ಎಲ್ಲ ಸಾಮಾನುಗಳನ್ನ ತರಬೇಕು, ಅಪ್ಪನಿಗೆ ಔಷಧಿ ತರಬೇಕು. ಬಟ್ ಮಿಡಲ್ ಕ್ಲಾಸಲ್ಲಿ ಎಷ್ಟೇ ಪ್ರಾಬ್ಲಮ್ ಇದ್ರೂ ಕೂಡ ಒಂದು ಮರ್ಯಾದೆಗೆ ಅಂಜಿಕೆ ಇರುತ್ತೆ. ಬಟ್ ಶ್ರೀಮಂತರಿಗೆ ಹಂಗಲ್ಲ, ದುಡ್ಡಿದ್ರೆ ನಿಂಗೆ ಏನ್ ಬೇಕಾದ್ರೂ ಮಾಡ್ಬಿಡ್ತೀನಿ. ದಯವಿಟ್ಟು ಒಂದು ಮಾತು ಹೇಳ್ತೀನಿ ಕೇಳಿ, ಜೀವನದಲ್ಲಿ ಬರೀ ದುಡ್ಡು, ಆಸ್ತಿ, ಹಣಕಾಸು, ಅಂತಸ್ತು ಇದೊಂದೇ ಮೇನಲ್ಲ ಗುರು. ಜೀವನದಲ್ಲಿ ಗೌರವ ಮುಖ್ಯ. ನೀನ್ ಮಿಡಲ್ ಕ್ಲಾಸ್ ಆಗಿರು, ಬಡವರಾಗಿರು, ಶ್ರೀಮಂತರಾಗಿರು, ಗೌರವ ಮುಖ್ಯ, ಒಂದು ಮರ್ಯಾದೆ ಮುಖ್ಯ. ಮರ್ಯಾದೆ ಪ್ರಶ್ನೆ ಅಂತ ಸುಮ್ಮನೆ ಟೈಟಲ್ ಇಟ್ಟಿಲ್ಲ ಗುರು ಪ್ರತಿಯೊಬ್ರು. ಆಮೇಲೆ ಇನ್ನೊಂದು ಏನಪ್ಪಾ ಇದ್ರಲ್ಲಿ ಒಳ್ಳೆ ಮೆಸೇಜ್ ಅಂದ್ರೆ, ಯಾರು ಕೂಡ ಕುಡಿದು ಡ್ರೈವಿಂಗ್ ಮಾಡಬೇಡಿ. ಆ ಆ ಲಾಸ್ಟ್ ಅಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಲೈನ್ ಬರುತ್ತೆ, ಎಷ್ಟು drink and drive, hit and run case ಆಗಿದೆ, ಡ್ರಿಂಕ್ ಅಂಡ್ ಡ್ರೈವ್ ಮಾಡಿ ಎಷ್ಟು ಜನ ಸತ್ತಿದ್ದಾರೆ ಅಂತ.
ಆ ಅದು ಮೇನ್ ಇಂಪಾರ್ಟೆಂಟ್ ಇದೆ ಈ ಸಿನಿಮಾಲಿ.
ದಯವಿಟ್ಟು ಪ್ರತಿಯೊಬ್ರು ನೋಡ್ಬೇಕಾಗಿರೋಂಥ ಸಿನಿಮಾ ಇದು, ಒಂದ್ ಒಳ್ಳೆ ಮೆಸೇಜ್ ಗುರು. ಇಂಥವನ್ನ ಸಿನಿಮಾಗಳನ್ನ ಗೆಲ್ಸ್ಬೇಕು. ಅದನ್ನ ಬಿಟ್ಟು ನಾವು ಒಂದ್ ಸಿನಿಮಾ ನೋಡ್ದ ಕನ್ನಡ ಸಿನಿಮಾ ಓಡ್ತಾ ಇಲ್ಲ, ಈ ಕಂಟೆಂಟ್ ಚೆನ್ನಾಗಿಲ್ಲ, ಆ ಕಂಟೆಂಟ್ ಚೆನ್ನಾಗಿಲ್ಲ. ಇವಾಗ ಮರ್ಯಾದೆ ಪ್ರಶ್ನೆ ಚೆನ್ನಾಗಿದೆ, ಯಾಕೆ ಬರಲ್ಲ ನೀವು? ಬಂದ್ ನೋಡ್ರಿ. ವೀಕೆಂಡ್ ಅಲ್ಲಿ ಎಷ್ಟು ಒಂದು ನಾಲ್ಕೈದು ಸಿನಿಮಾ ರಿಲೀಸ್ ಆದಲ್ವ ನಿನ್ನೆ? ಆ ಹಾ ನಮ್ ಕನ್ನಡದ ಎಲ್ಲ ಸಿನಿಮಾ, ಅದ್ರಲ್ಲಿ ಮರ್ಯಾದೆ ಪ್ರಶ್ನೆ ಕೂಡ ಒಂದು ಉತ್ತಮವಾದ ಸಿನಿಮಾ.
ಆರು ಏಳು ಸಿನಿಮಾ ರಿಲೀಸ್ ಆಗಿದೆ.
ಅದ್ರಲ್ಲೂ ಮಿಡಲ್ ಕ್ಲಾಸ್ ಅವ್ರು ನೋಡ್ಬೇಕಾಗಿರೋ ಸಿನಿಮಾ ಗುರು. ದಯವಿಟ್ಟು ಯಾರು ಕೂಡ ಮಿಸ್ ಮಾಡ್ಕೊಂಬೇಡ್ರಿ. ಆಮೇಲೆ ಶೈನ್ ಶೆಟ್ಟಿ ಅವ್ರ ಬಗ್ಗೆ ಒಂದ್ ಸ್ವಲ್ಪ ಮಾತಾಡ್ರಿ.
ನಿಜವಾಗ್ಲೂ ಅವರು ಅವರು ಈ ಸಿನಿಮಾದ ಒಂದು ಬೇರೆ ತರನೇ ಲುಕ್ ಅಲ್ಲಿ ಇದ್ದಾರೆ.
ಬಿಗ್ ಬಾಸ್ ವಿನ್ ಆಗಿದಾಗ ನೋಡಿದೀರಾ.
ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ನಿಭಾಯಿಸ್ಕೊಂಡು ಹೋಗಿದ್ದಾರೆ. ಅವ್ರ ಆಕ್ಟಿಂಗು ಸೂಪರ್ ಆಗಿದೆ ನಿಜವಾಗ್ಲೂ. ಮತ್ತೆ ಇನ್ನೊಂದು ಮೇನ್ ಪಾಯಿಂಟ್ ಹೇಳಕ್ ಇಷ್ಟಪಡ್ತೀನಿ, ಇವಾಗ ಮಾಲಲ್ಲಿ ಆ ಹುಡುಗಿರಾಗಿರ್ಬೋದು ಹುಡುಗರೇ ಆಗಿರ್ಬೋದು, ಈ ತರ ಒಂದು ಏನ್ ವರ್ಕ್ ಮಾಡ್ತಾರೆ ಆ ತರದವ್ರಿಗೆ ತುಂಬಾನೇ ಇದು ಒಂದು ಮೆಸೇಜ್ ಕೊಟ್ಟಿದ್ದಾರೆ ಸಿನಿಮಾದಲ್ಲಿ. ನಾವು ಅನ್ಕೊಂಡಿರ್ತೀವಿ ಹತ್ತು ಸಾವಿರಕ್ಕೆ ತಿಂಗ್ಳುಗಂಟ್ಲ ದುಡಿಯಕ್ ಹೋಗ್ತಾ ಇರ್ತೀವಿ, ಬಟ್ ಅಲ್ಲಿ ಒಂದ್ ರೇ ಒಂದ್ ಬಟ್ಟೆಗೆ ಹತ್ತು ಸಾವಿರ ಇರುತ್ತೆ ಆ ಬಟ್ಟೆಗೆ. ಆ ತಗೊಳಕ್ ಆಗದ್ ನಾವು ಒಂದ್ ತಿಂಗ್ಳು ದುಡಿಬೇಕು. ಅದು ಓನರ್ ಬಂದು ನಿಮ್ಗೆ ಏನೋ ಒಂದ್ ಆಗತ್ತೆ ಆ ಸಿನಿಮಾದಲ್ಲಿ. ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಈ ಸಿನಿಮಾ ನೋಡಿದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಅರ್ಥ ಆಗತ್ತೆ. ದಯವಿಟ್ಟು ಈ ಸಿನಿಮಾನ ನೋಡಿ, ಆ ಮರ್ಯಾದೆ ಪ್ರಶ್ನೆನ ನೀವು ಗೆಲ್ಸ್ಕೊಡಿ. ಯಾಕಂದ್ರೆ ಕನ್ನ ಕನ್ನಡಿಗರಾಗಿ ಈ ಸಿನಿಮಾ ನೋಡಿದ್ರೆ ನಮಗ್ ಮರ್ಯಾದೆ ಬಂದು ಮರ್ಯಾದೆ ಕೊಟ್ಟು ಮರ್ಯಾದೆ ಸಿನಿಮಾ ನೋಡಿ, ಮರ್ಯಾದೆ ಪ್ರಶ್ನೆ ಸಿನಿಮಾ ನೋಡಿ ಅಂತ ಹೇಳ್ತೀನಿ.
ದಯವಿಟ್ಟು ಯಾರೆಲ್ಲ ಮಿಡಲ್ ಕ್ಲಾಸ್ ಹುಡುಗರು ಕೆಲಸ ಮಾಡ್ತಾ ಇದ್ದೀರಾ ಮನೆ ಪ್ರಾಬ್ಲಮ್ಗಳಿಗೋಸ್ಕರ, ಹುಡುಗಿರು ಅಷ್ಟೇನೆ ತುಂಬಾ ಜನ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ ಮನೆ ಪ್ರಾಬ್ಲಮ್ಗಳಿಗೋಸ್ಕರ, ಆ ಅಂಥವ್ರು ಮರ್ಯಾದೆ ಪ್ರಶ್ನೆ ಸಿನಿಮಾನ ತಪ್ಪದೇ ನೋಡಬೇಕು. ಈ ಸಿನಿಮಾನ ಸೋಲಕ್ಕೆ ಬಿಡಬಾರ್ದು. ಯಾಕಂತ ಹೇಳಿದ್ರೆ ಇದು ಕನ್ನಡ ಇಂಡಸ್ಟ್ರಿಯ ಮರ್ಯಾದೆಯ ಪ್ರಶ್ನೆ. ದಯವಿಟ್ಟು ಎಲ್ಲ ಆರ್ಟಿಸ್ಟ್ಗಳಿಗೂ ಒಳ್ಳೇದಾಗ್ಲಿ, ಈ ಸಿನಿಮಾ ಹಿಟ್ಟಾಗ್ಲಿ. ಸಕ್ಸಸ್ ಮೀಟ್ ಆದ್ಮೇಲೆ ಮತ್ತೆ ಸಿಗೋಣ. Thank you.